Hi guys, welcome to back my YouTube channel. ಈಗ ಒಂದು ರ್ಯಾಂಡಮ್ ಆಗಿ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ, ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ನಾನು ಪ್ರೆಸೆಂಟು ಬಿಡದಿಯಿಂದ ಎಲೆಕ್ಟ್ರಾನ್ ಸಿಟಿಗೆ ಹೋಗ್ತಾ ಇದ್ದೀನಿ. ಈಗ ನಾನು ಮುಂಚೆ ಎಲ್ಲ ವರ್ಕ್ ಮಾಡ್ತಾಯಿದ್ದು ಫ್ರೆಂಡ್ಸ್ಗಳಿದ್ದಾರೆ, ಕಂಪ್ನಿ ಫ್ರೆಂಡ್ಸು. ಹಂಗೆ ಮೀಟ್ ಮಾಡ್ಕೊಂಡು ಹಂಗೆ ನಂದು ಗಾಡಿ ಸರ್ವಿಸ್ ಇದೆ, ಗಾಡಿ ಸರ್ವಿಸ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. Let's go. ನಿಮಗೆ ಇವತ್ತಿನ ಡೇ ಏನೇನು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ,
ಇದ್ರಲ್ಲೂ ಮಾಡ್ಕೋಬೇಕ, ಶೋರೂಮ್ ಹತ್ರ ಇದೆ ಮಾಡ್ಕೋಬೇಕು.
ಯಾವುದು ಶೋರೂಮ್ ಇವತ್ತು ಸಂಡೇ ಅಲ್ವಾ, ಬಾಗ್ಲು.
ಆನ್ ಎಂತಪ್ಪ
ಅದೇ ಹೋಗಿ ನೋಡ್ಕೊಂಬಂದು ಚಂದಾಪುರಕ್ಕೆ ಹೋಗಿ.
ಬಂದ್ ಹಾಕ್ಬೇಡಪ್ಪ, ಇನ್ನೊಂದ್ಸರಿ ತಳ್ಬೇಕಾಗಿತ್ತು, ಇಳ್ದು ಇಳ್ದು ಇನ್ನೊಂದ್ಸರಿ ತಳ್ಬೇಕಾಗಿತ್ತು.
ಹಾಂ, ಏ ಇಲ್ಲ, ಈಗ ಏನು ಮಾಡ್ಬೇಕು ಅಂದ್ ಇಲ್ಲ, ಇನ್ನೊಂದ್ಸರಿ ಈಗ ಅಷ್ಟೊತ್ತಿಗೆ ಚಾರ್ಜ್ ಆಗುತ್ತೆ ಗಾಡಿ, ರನ್ನಿಂಗಲ್ಲಿ ಚಾರ್ಜ್ ಆಗುತ್ತೋ ಅಮ್ಮನ್. ಏ ಯಾವಾಗ ಇದು ಓಪನ್ನು?
ಹ್ಮ್
ಯಾವಾಗ ಓಪನ್ ಇದು ಮೆಟ್ರೋ?
ಮೇ ಮಂತ್ ಅಂತ ಈ ಮಂತ್ ಅಂತವ್ರೆ,
ಅಕ್ಟೋಬರ್ಗ ಯಾವುದು?
ಈ ಅವ್ರೆ, ಯಾವಾಗ ಆಗತ್ತ ಗೊತ್ತಿಲ್ಲ.
ಪೊಲೀಸ್ ಕಾಟ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಇಲ್ಲಿ?
ಆಗಿಂದಾನೆ
ಎಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಇರುತ್ತೆ.
ಟ್ರಾಫಿಕ್ ಸಿಕ್ಕಾಪಟ್ಟೆ ಇರುತ್ತಪ್ಪ. ಬೆಂಗಳೂರು ಟ್ರಾಫಿಕ್ ಟ್ರಾಫಿಕ್ ಅಂದ್ರೆ ಬೆಂಗಳೂರು.
ಹಾ ನೋಡು, ಕರೆಕ್ಟಾಗಿ ಹೇಳ್ದೆ. ಬೆಂಗಳೂರು ಅಂದ್ರೆ ಟ್ರಾಫಿಕ್ಕು, ಟ್ರಾಫಿಕ್ ಅಂದ್ರೆ ಬೆಂಗಳೂರು.
ನಮ್ಮ ಕಂಪ್ನಿ ಕಡೆ ಎಲ್ಲ ಹೊರಗೆ ಸಾಕಾಗ್ತೈತೆ.
ಇವನು ರಾಜೇಶು ಬೈಕ್ ತಗೊಂಡಿದ್ದಾನಾ?
ತಗೊಳ್ತಾನಂತೆ.
ಏ.
ಹಿಂಗ ಈಗ ರೈಟ್ ಹೋಗೋಣ ಇಲ್ಲಾಂದ್ರೆ ಹಿಂಗ್ ಹೋಗೋಣ? ಸಾಗರ್ ಹೋಟ್ಲ್ ಇದೆಯಲ್ಲ ಹಿಂಗೆ.
ಇಲ್ಲ, ಹಿಂಗೆ ನಡಿ. ಸಾಹಿತ್ಯ ರೂಮ್ ಕಡೆಯಿಂದ
ಹಾ, ಹಿಂಗೆ ಸಾಯ್ತಾ ಇದೀರಮ್ಮ. ತೇಜ ಅನ್ನು ಸಾಯಿ ತೇಜ ಅಂತ ಯಾಕೆ ಅಂತೀಯ? ತೇಜ ಅಂದ್ರೆ ಗೊತ್ತಾಗಲ್ವಾ? ಹಾ,
ಕಡೆ ಹೆಸರು ಐತೆ ಸಾಯಿ ಅಂತ.
ಸಾಯಿ. ಇನ್ನ ಇಲ್ಲಿ ಬ್ರೇಕ್ ಡಾನ್ಸ್ ಮಾಡ್ತಾರೆ. ಹಾ, ಯಾರೋ ನಿಮ್ ಫ್ರೆಂಡಾ?
ಏ ಆಶಿಕ್ ಇರೋದು.
ಆಶಿಕ ಅಬ್ಸರ್ವೇ ಮಾಡಿಲ್ಲಲ್ಲ ಯಾರನ್ನವೇ.
ಹಾ
ಆಶಿಕ್ ಇದ್ದ ನಾನು. ಅವನು ಆಶಿಕ್ ಅವನೇ ತಾನೇ ಬೈಕ್ ತಂದಿರೋದು ಡಾಮಿನರು.
ಹಾ
ಅವನು ಯಾವ ಕಂಪ್ನಿಗೆ ಹೋಗ್ತವನೆ ಆಶಿಕ್?
ಇಲ್ಲ, ಅವ್ರು ಊರ್ ಕಡೆ ನೋಡೋಣಂತ ಇವಾಗ.
ಮತ್ತೆ ಇಲ್ಲಿಗೆ ಸುಮ್ಮನೆ ಬಂದಿರೋದಾ ಬೆಂಗಳೂರಿಗೆ ಈಗ?
ಇಲ್ಲಿ ಸುಮ್ಮನೆ ಇಲ್ಲೇ ತರಲ್ಲ.
ಹಾ, ಉನ್ನೀಸು ಮತ್ತೆ ಇವನು ವಿಶ್ವನು.
ಇವಾನು ಎಲ್ಲ ಇಲ್ಲೇ ಇದಾರೆ.
ಹಾ ಹಾ, ಇವನು ಉನ್ನೀಸು ಏನು ಅದೇನಾ ಟೈಮ್ಸೇನಾ ಬೇರೆನಾ?
ಇಲ್ಲ, ಬೇರೆ ಕಡೆ ಹೊಸ ಅಂತ.
ಹ್ಮ್, ಹೊಸ ರೋಡು ಅಲ್ಲಿ ತಮಿಳ್ನಾಡು ಹೊಸ ರೋಡು, ಹೆಬ್ಬಗೋಡಿ, ಈ ಗೊಲ್ಲಹಳ್ಳಿ ಅಲ್ಲೆಲ್ಲ ಬಂತು ಅಂದ್ರೆ ಬರೀ ಹಂಪೆನಲ್ಲೂ ಟೈಮ್ಸ್ ಅವರೇ, ಅಲ್ಲಿ ಇನ್ಯಾರು ಇಲ್ಲ. ಹಾ
ಹಂಪನಲ್ಲೂ ಟೈಮ್ಸ್ ಟೈಮ್ಸ್ ಅನ್ನೋಕ್ಕಿಂತ ದೊಡ್ಡ ಹಂಪನಲ್ಲೇ ಜಾಸ್ತಿ.
ಹಾ, ಇನ್ಯಾರು ಇಲ್ಲ ಅಲ್ಲಿ, ಹಂಪೆನಲ್ಲಿ ಜಾಸ್ತಿ ಅಲ್ಲಿ. ಟೈಮ್ಸ್ ಅವ್ರೇನೋ ಮೆಂಬರ್ಸ್ ಕಡಿಮೆ, ಹಂಪೆನಲ್ ಕಂಪ್ನಿಯವರು ಫುಲ್ಲು. ಇದೇ ರೂಮ್ ತಾನೆ ಅವನು ಯಾರು ಮಾಡ್ತಿರೋದು?
ಸಾಹಿತ್ಯ ಅಂತ ಹೊಸದು ಇವತ್ತು ಬರ್ತಾನೆ ಹಾಕಕತ್ತೆ.
ಮತ್ತೆ ತೇಜ ಅಂತ ಏನು ನೇಮೇ ಇಲ್ಲ ಅಂಗಡಿಯಲ್ಲಿ.
ತೇಜ ಬಂದು
ಅಲ್ಲ, ನೇಮು ತೇಜ ಅಂತ ಇರ್ಬೇಕು ತಾನೆ ಅಂಗಡಿ ನೇಮು.
ಇನ್ನು ಏನ್ ಇಟ್ಟಿಲ್ಲಪ್ಪ, ಅಂಗಡಿ ನೇಮ್ ಇಟ್ಟಿಲ್ಲ, ಏನ್ ಇಟ್ಟಿಲ್ಲ, ಅಂಗಡಿ ನೇಮ್ ಇಟ್ಟಿಲ್ಲ, ಏನ್ ಇಟ್ಟಿಲ್ಲ ಇನ್ನು.
<laughs> ಆ ಇಟ್ಟಿಲ್ವಾ? ಹೇಳ ಎರಡು ಪ್ಲೇಟ್.
ಅಣ್ಣ, ನಿಮ್ಮ ನೇಮು?
ಗುರುನಾಥ್.
ಹಾಂ, ಗುರುನಾಥ್.
ಗುರುನಾಥ್ ಅದ.
ತೇಜ, ನೀವು ಪಾರ್ಟ್ನರಾ? ಹಾಂ ಹಾಂ ಓಕೆ. ನೀವು ಯಾವ ಕಂಪ್ನಿಗೆ ಹೋಗೋದು?
ಅಲ್ಲೇ ಅಂಪನ.
ಹಂಪೆನಲ್ಲ ಇಲ್ಲ ಟೈಮ್ಸಾ?
ಅಂಪನ ಫ್ರೆಂಡ್ಸ್.
ಅಲ್ಲ, ಅಲ್ಲಿ ಅದರಲ್ಲಿ ಎರಡಿದೆ ಅದೇ, ಬಟ್ ನೇಮ್ ಚೇಂಜ್ ಅಷ್ಟೇನೆ. ಟೈಮ್ಸ್ ಮೈಕ್ರೋ ಸಿಸ್ಟಮ್ ಮತ್ತೆ ಹಂಪೆನಲ್ಲು.
ಹ್ಮ್
ಇವ್ರ ಜೊತೆನಾ?
ಹ್ಮ್
ಹ್ಞೂ, ನಾನು ಮುಂಚೆ ಅಲ್ಲೇ ವರ್ಕ್ ಮಾಡ್ದಾನು.
ಹ್ಮ್
ಒಂದು ತ್ರೀ ಇಯರ್ಸ್ ಆಯ್ತು ನಾನು ಬಿಟ್ಟು ಕಂಪ್ನಿನ.
ಹಾಂ. ಅವಾಗ ಬಾ ಅಂದ್ರೆ ಈಗ ಬರ್ತೀವಿ. ಏನಪ್ಪಾ, ಫುಲ್ ಜೋರ್ ಅನ್ಸುತ್ತೆ ಪಾರ್ಟಿ ಎಲ್ಲ ರೂಮಲ್ಲಿ. ಎಲ್ಲಿ ಪಾರ್ಟಿ ಇಲ್ಲ, ಏನಿಲ್ಲ, ಯಾವ ಇಲ್ಲ ಅಲ್ಲಿ ಜೋಡಿ.
ಇನ್ನ ಈಗ ಸ್ಟಾರ್ಟ್ ಮಾಡ್ತಾ ಇರೋದಲ್ಲ. ನೇಮ್ ಏನು ಹಾಕಿಲ್ಲ, ಬೋರ್ಡು ಹಾಕಲ್ವಾ? ಅಲ್ಲ, ಬಟ್ ಪಾನಿಪುರಿದು ನಿಮ್ದು ಹೆಂಗೆ ಮತ್ತೆ?
ಮಾಡ್ತೀರಾ ಮತ್ತೆ? ಹಾಕಿಲ್ಲ.
ಎಲ್ಲಿದೆ? ಇಲ್ಲ, ಇಲ್ಲಿ
ಈಗ ಲಾಸ್ಟ್.
ತೋರ್ಸೆ.
ಇಲ್ಲ.
ಹಾಂ, ಅದು ಪುರಿ.
ಹಾ.
ಹಾಂ, ನೇಮ್ ನೇಮ್
ನೇಮ್ ಇಲ್ಲ ಅದು ಎಲ್ಲು ನೇಮ್ ಹಾಕಿಲ್ಲ.
ಹೌದಾ?
ಹ್ಮ್.
ಎಷ್ಟು ಮಂತ್ ಆಯ್ತು ನೀವು ಸ್ಟಾರ್ಟ್ ಮಾಡಿ?
ಜನವರಿಯಿಂದ ಸ್ಟಾರ್ಟ್ ಮಾಡಿದೆ.
ಜನವರಿ. ಅಂದ್ರೆ ಈಗ ನೀವು ಕೆಲಸ ಇಬ್ರು ಒಟ್ಟಿಗೆ ಮಾಡ್ತೀರಾ, ಇಲ್ಲಾಂದ್ರೆ ನೀವು ಡಿವೈಡ್ ಮಾಡ್ಕೊಂಡಿದ್ದೀರಾ, ನಾನೊಂದ್ ದಿನ ನೀನೊಂದ್ ದಿನ ಅಂತ?
ಇಬ್ರು ಆಗ್ತದೆ.
ಒಟ್ಟಿಗೆ.
ಹ್ಮ್
ಈಗ ಅವ್ನ್ ಲೀವ್ ಆಗ್ತೀನ, ನೀವು ಸಪ್ರೇಟ್ ಆಗಿ ಒಂದಿನ ಮಾಡ್ತೀರಾ?
ಹ್ಮ್.
ಹಾ ಹಾ ಹಂಗಂದ್ರೆ ಬಿಸ್ನೆಸ್ ಹೆಂಗ್ ನಡೀತಾ ಇದೆ
ಏನ್ ನಡೀತದ? ಬಿಸ್ನೆಸ್ ಇಲ್ಲ.
ಹೇಳ್ಬೇಕು.
ಬಿಸ್ನೆಸ್ ಇಲ್ಲ.
ಹಾ ಹಾ ಏನ್ ಸಂಜೆ ಎಷ್ಟು ಗಂಟೆಯಿಂದ ಒಂದು ಕಂಪ್ನಿ ಬಿಟ್ಟಾಗ್ಲೇ ಒಂದು ಆರು ಗಂಟೆಯಿಂದನಾ ಐದು ಗಂಟೆಯಿಂದನಾ?
ತಗೊಂಡಿದೆ ಮತ್ತೆ ಮಾಡತ್ತೇವೆ. ಇಲ್ಲ, ಈಗ ಕಂಪ್ನಿ ಬಿಟ್ಟೆ.
ಹಾ, ಬಿಟ್ಟಾಗಿ ಒಂದು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಾದ್ಮೇಲೆ ಸ್ಟಾರ್ಟ್ ಮಾಡ್ತೀರಾ?
ರೆಸ್ಟ್ ಇಲ್ಲ, ಶಿಸ್ತು ಇಲ್ಲ ಅಣ್ಣ. ಬರೋದು.
ಮತ್ತೆ ಪುರಿ ಎಲ್ಲ ರೆಡಿಮೇಡಾ ಇಲ್ಲಾಂದ್ರೆ ನೀವೇ ಮನೇಲೆ ಮಾಡ್ತೀರಾ?
ನಾವು ರೆಡಿಮೇಡ್ ಹೊರಗಡೆ ತರ್ತೇವೆ.
ಹೊರಗಡೆ. ಈ ಮಸಾಲೆ
ಅದೆಲ್ಲ ರೂಮಲ್ಲೇ.
ರೂಮಲ್ಲೇ ಮಾಡ್ತೀರಾ? ಅದೇನ್ ಸಾಂಬಾರ್ ಟೈಪರ್ ಮಾಡಿ ಇದ್ ಮಾಡ್ತೀರಾ?
ಹಾ.
ಮಸಾಲೆ ಅಂತ ಐಡೆಂಟಿಫೈ ಮಾಡ್ತೀರಾ?
ಬೈಕ್ ಒಂದ್ ಸ್ವಲ್ಪ ಒಳಗಡೆ.
ಬೇಕಾ ಮಾತಾಡ್ತೀರಾ ಅಲ್ಲೇ?
ವಿನೂತನ
ಹ್ಮ್
ಅವರು ಕೆಳಗಡೆ ತಾನೆ ಅವ್ರ ರೂಮ್ ಇರೋದು. ಅಂದ್ರೆ ಅವರು
ಹ್ಮ್ ಅದೇ ಸಾಹಿತ್ಯ ಸಾಹಿತ್ಯ ಜನರು ಪಾರ್ಟ್ನರ್ಶಿಪ್ ಅಪ್ಪ.
ವಿನೂತನು ಪಾರ್ಟ್ನರ್ಶಿಪ್ಪಾ? ಯಾರೋ ಮೂರ್ ಜನನ ಇದು ಪಾರ್ಟ್ನರು ಪಾನಿಪುರಿಗೆ?
ಹ್ಮ್ ಇಲ್ಲ, ಆ, ಎಲ್ಲ ತಯಾ ತಯಾರಿ ಎಲ್ಲ ಮಾಡ್ಕೊಡೋದು ವಿನೂತ.
ಹಾ,
ಸೊ ಇವ್ರ ಪಾರ್ಟ್ನರ್ ಅಲ್ಲಿ ಹಾಕಿರೋದು.
ಈಗ ವಿನೂತ ಬರ್ತಾರ ಇಲ್ಲಿಗೆ?
ಒಂದ್ ಹಾಫ್ ಅನ್ ಅವರ್ ಆಗುತ್ತೆ ಅಂತ.
ಹಾ, ಬರ್ಲಿ ಬರ್ಲಿ.
ಖರ್ದಿನೇ ತೊಗೊಂಡಿದ್ದೇವಣ್ಣ ಬಾಡಿಗೆ ಮೂವತ್ತು ಸಾವಿರ ರೂಪಾಯಿ
ಎಷ್ಟು? ಮೂವತ್ತು. ಅದು ನೀವು ಒಬ್ರೇನಾ ಇಲ್ಲಾಂದ್ರೆ ಎಲ್ಲ ಶೇರಿಂಗಾ?
ಎಲ್ಲ ಸೇರಿ ಅಮ್ಮ ನನಗೆ.
ಹಾ ಹಾ ಹಾ. ಈಗ ಇದು ನೀವು ಗಾಡಿ ನಿಲ್ಸ್ಕೊಳಕ್ಕೆ ತೇಜ ರೂಮ್ ಇದೆಯಲ್ಲ ಅಲ್ಲೇನಾ?
ಹ್ಮ್, ಎಲ್ಲ
ಬಟ್ ಈಗ ಇದು ನಗರಸಭೆಯಿಂದ ಪುರಸಭೆಯಿಂದ ಈ ಜಾಗಕ್ಕೆ ಇಷ್ಟು ಅಮೌಂಟ್ ಅಂತ ಡೈಲಿ ಪರ್ ಡೇ ಅಂತಾರಲ್ಲ, ಅದು
ಯಾರೂ ಬಂದಿಲ್ಲ ಅಣ್ಣ, ಇದು ಜಾಗ ದೇವಸ್ಥಾನದ.
ದೇವಸ್ಥಾನದ್ದಾ? ಈಗ ನೀವು ಅವರಿಗೆ ಪೇ ಅಮೌಂಟ್ ಮಾಡ್ಬೇಕಾ ಏನು ಇಲ್ಲ, ಫ್ರೀಯಾಗಿ ಕೊಟ್ಟವ್ರೆ? ಹಾಂ ಹಾಂ ಹಾಂ. ಹಂಗಾದ್ರೆ ಬಟ್ ಈಗ ಎಲ್ಲ ಕಡೆನೂ ಆ ಥರ ಇರಲ್ಲ. ಇಂಥ ಮೇನ್ ರೋಡಲ್ಲಿ ಈಗ ಮೇನ್ ಜಂಕ್ಷನ್ಗಳಲ್ಲಿ ಈಗ ನೀವೇ ಏನೇ ಒಂದು ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ರೂ ಬಟ್ ಇಷ್ಟು ಅಮೌಂಟ್ ಅಂತ ಇರುತ್ತೆ ಪರ್ ಡೇ. ಈಗ ಚಿಕ್ಕದಾಗ್ಲಿ ಒಂದು ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಪರ್ ಡೇ ಕೊಡಬೇಕಾಗುತ್ತೆ, ಆ ಥರ ಕೇಳಿದ್ದು.
ಏನು ಸದ್ಯಕ್ಕಂತೂ ಯಾರು ಏನೂ ಕೇಳಿಲ್ಲ.
ಹಾಂ
ಇಲ್ಲಿವರೆಗೆ ಯಾರು ಏನೂ ಕೇಳಿಲ್ಲ ಅಣ್ಣ.
ಹಾಂ ಹಾಂ ಹಾಂ. ಅಂದರೆ ದೇವಸ್ಥಾನದ್ದು ಆದಾಗಿಂದ ಏನೂ ಕೇಳಿಲ್ಲ. ನಾನು ನೀವು ನಾರ್ಮಲ್ ಜಾಗದಲ್ಲಿ ಏನಾರು ಇಕ್ಕಿದ್ರೆ ರೋಡ್ ಸೈಡಲ್ಲಿ, ರೋಡ್ ಪಕ್ಕದಲ್ಲಿ ಏನಾರ, ಅವಾಗ ನೀವು ಪೇ ಮಾಡಬೇಕಾಗುತ್ತೆ.
ಹಾ, ಇಲ್ಲೆಲ್ಲ ಅವರೆಲ್ಲ ಫ್ರೀನೇ ಇರೋದು.
ಹಾಂ ಹಾಂ. ನೀವೆಲ್ಲ ವಿಚಾರಿಸಿ ಈಗ ಲಾ ಎಷ್ಟು ಮಂತ್ ಆಯ್ತು ಅಂದರೆ?
ಈಗ ಜನವರಿಯಿಂದ ಹತ್ತಿದ್ದವಣ.
ಜನವರಿ, ಆರು ತಿಂಗಳಾಯ್ತಾ?
ಹ್ಮ್.
ಹಾಂ ಹಾಂ. ಅರೆ ಪರವಾಗಿಲ್ಲ, ನಡೀತಾ ಇದೆ ತಕ್ಕ ಮಟ್ಟಿಗೆ.
ಹಾ,
ಈಗ ನೀವು ವಿನೂತ ತೇಜ ಮೂರೇ ಜನನಾ ಇಲ್ಲ ಮತ್ತೆ ಯಾರ ಶೇರಿಂಗ್ ಇದ್ದಾರಾ?
ನಾನು ತೇಜ ಇಬ್ರು.
ನೀವು ತೇಜ ಇಬ್ರೆ. ಹಂಗಂದ್ರೆ ವಿನೂತ ಅವ್ರು ಜಸ್ಟ್ ಸಪೋರ್ಟು.
ಇಲ್ಲ, ಅಷ್ಟೇ ಸುಮ್ಮನೆ ಏನಾದ್ರೂ ಹೆಲ್ಪ್ ಅಷ್ಟೇ.
ಹಾಂ, ಎಲ್ ಪಿಗೆ ವಿನೂತ. ಹಾಂ, ಓಕೆ. ಅಂಡ್ ಈಗ ಕಂಪ್ನಿಯಿಂದ ಟೈಮ್ಸ್ ಹುಡುಗರು ಏನಾರ ಬರ್ತಾರಾ?
ಹ್ಮ್.
ಬರ್ತಾ ಇರ್ತಾರೆ. ಹಾಂ ಹಾಂ. ಹೌದು. ಈಗ ನೀವು ಏನ ಪಾನಿಪುರಿ ಅಂಗಡಿ ಏನಾರು ಹಾಕಿದ್ದೀರಾ? ನೀವು ಹಾಕಲ್ವಾ? ಹೌದಾ? ನಾವು ಟೈಮ್ಸ್ ಮೈಕ್ರೋ ಸಿಸ್ಟಮಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಹ್ಞೂ, ಪ್ರಜ್ವಲ್. ಇಲ್ಲ ಮೇಡಮ್, ಪ್ರಜ್ವಲ್ ಅಂತಾನೆ ನಾವು. ಹೌದು. ಯಾವ ನಿತಿನ್? ನಾವು ನಿತಿನ್ ಅಲ್ಲ.
ಹಲೋ.
ಯಾವ ನಿತಿನ್ ಅಂತ?
ಟೈಮ್ಸಲ್ಲಿ rider Nitin ಅಂತ ಯಾರೂ ಇರಲಿಲ್ಲ ಮೇಡಮ್. ಹಾಂ, rider Nitin ಅಂತನಾ? ಇಲ್ಲ, ನಾವು ಎಲ್ಲಿ ಇದರಲ್ಲಿ ವರ್ಕ್ ಮಾಡ್ತಾ ಇದ್ವಿ, ಟೊಯೋಟಾದಲ್ಲಿ. ಹಾಂ, ಅಲ್ಲಿ ಟೈಮ್ಸಲ್ಲಿ ಇರಲಿಲ್ವಲ್ಲ rider Nitin ಅಂತ. ಪಾನಿಪುರಿ ಅಂಗಡಿ ಹತ್ರನಾ? ಬಟ್ ಇಲ್ಲಿ ಲೊಕೇಶನಿಗೆ ಬಂದಿದ್ದೀನಿ ಇಲ್ಲಿ.
ಟ್ರಯಲ್ ನೋಡೋಕೆ ಹಿಂಗೆ ಬಂದಿದ್ದೆ. ಎಪ್ಪತ್ತೈದು ಸಾವಿರ ಅಂತೆ. ಎರಡು ಸಾವಿರದ ಹದಿಮೂರು ಹದಿಮೂರು ಹದಿಮೂರು.
ಮಾಡಲೇ ಅದು? ಹಾಂ, ಎರಡು ಸಾವಿರದ ಹದಿಮೂರು.
ಗಾಡಿ ಪಿಕಪ್ ಚೆನ್ನಾಗಿದೆ ಅಲ್ಲ?
ಗಾಡಿ ಪಿಕಪ್. ಗಾಡಿ ಎಷ್ಟು ಹೊಡಿದೆ?
ಇಪ್ಪತ್ತು ಸಾವಿರದ ನೂರ ಮೂವತ್ತೈದು.
ಇಪ್ಪತ್ತು ಸಾವಿರದ ನೂರ ಮೂವತ್ತೈದು.
ಎಲ್ಲ ಮಾತಾಡಿ. ಓಕೆ, ಡನ್ನ ಡನ್ನ ಯೂಟ್ಯೂಬರಪ್ಪ.
ಹಾಂ ಹಾಂ, ಸ ಇದು ಮಾಡು, ಏನು ಹೇಳು, ಹಾಯ್ ಮಾಡು ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಹಾ, ಯೂಟ್ಯೂಬ್ ನಾನು ಸಬ್ಸ್ಕ್ರೈಬರ್ ಬ್ರೋ.
ಹೌದಾ? ಹಾಂ, ಓಕೆ.
ಅದೇನ ನೂರ ಮೂವತ್ತೈದು
ಹಾಂ,
ನೂರ ಮೂವತ್ತೈದರ ಏನು?
ಇಲ್ಲ, ನೂರ ಮೂವತ್ತೈದು ಏನು ಹೇಳಿದ್ದು?
ಎಪ್ಪತ್ತು ಸಾವಿರದ ನೂರ ಮೂವತ್ತೈದು ಕಿಲೋಮೀಟರ್ ಓಡಿದೆ.
ಎಪ್ಪತ್ತು ಇಪ್ಪತ್ತೈದು ಸಾವಿರದ ನೂರ ಮೂವತ್ತೈದು ಕಿಲೋಮೀಟ್ರ್ ಓಡೈತೆ ಅಂತ. ಹಾಂ, ಸರಿ ಬಾ.
K T M.
ಹಾಂ, K T M. Hi guys, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Nithin Vlogs. And next ವಿಡಿಯೋದಲ್ಲಿ ಸಿಗ್ತೀನಿ. Love you, take care, bye bye.